ಈ ಮಳೆ ಸಂದರ್ಭದಲ್ಲಿ ಮೊನ್ನೆ ನಾವು ಮಡಿಕೇರಿಯಲ್ಲಿ ಒಂದು ಮರಿಯಾನೆ ಯಾವ ರೀತಿ ದೊಡ್ಡ ಹೊಂಡಕ್ಕೆ ಬಿದ್ದಿತ್ತು ಅಂತ ನೋಡಿದ್ವಿ. ಕೊನೆಗೂ ಅದನ್ನು ರಕ್ಷಣೆ ಮಾಡಲಾಗಿದೆ. ಈ ವಯನಾಡು ಆಮೇಲೆ ಕೇರಳ ಭಾಗದಲ್ಲಿ ಅಪಾರವಾದಂಥ ಆನೆಗಳು, ಆನೆಗಳ ನಾಡದು. ಅದರ ರಾಷ್ಟ್ರೀಯ ಸಿಂಬಲಲ್ಲಿ ಕೂಡ ಎರಡು ಆನೆಗಳಿದೆ. ಇಲ್ಲಿ ಈ ಪ್ರವಾಹ ಸಂದರ್ಭದಲ್ಲಿ ಒಂದು ಮರಿಯಾನೆ ಮತ್ತು ತಾಯಿ ಆನೆ ನೀವು ನೋಡಿದರೆ ಭಾಳ ಆಶ್ಚರ್ಯ ಆಗುತ್ತೆ. ಬನ್ನಿ ಆ ದೃಶ್ಯಾವಳಿ ನಿಮ್ಗೆ ತೋರಿಸ್ತೀನಿ, ಭಾಳ ಬೇಸರ ಆಗುತ್ತೆ. ವಯನಾಡಿನ ಭೂಕುಸಿತದಿಂದ ವನ್ಯಜೀವಿಗಳಿಗೂ ಕೂಡ ಕಂಟಕ ಉಂಟಾಗಿದೆ. ಸಾಕಷ್ಟು ವನ್ಯಜೀವಿ ಇದೆ ಅಲ್ಲಿ. ಕಣ್ಣಂಚಲ್ಲಿ ನೀರು ತರಿಸುತ್ತೆ ಕಾಡಾನೆ ಕುಟುಂಬದ ಸಂಕಷ್ಟ. ನಿಮಗೆ ಗೊತ್ತಿದೆ, ಆನೆಗಳು ಜೋರಾಗಿ ಹರಿಯುವ ನೀರಿನಲ್ಲಿ ಸಿಲುಕಿದ ಕಾಡಾನೆ ಹಿಂಡು. ಕಾಡಾನೆ ಯಾವತ್ತೂ ಸಿಂಗಲ್ ಸಿಂಗಲ್ ಆಗಿ ಹೋಗಲ್ಲ. ಮೂರು ದೊಡ್ಡ ಆನೆಗಳು ಮರಿಯಾನೆ ಪರದಾಟ. ಪ್ರವಾಹಕ್ಕೆ ಇಳೀತಾ ಇದ್ದಂತೆ ರಕ್ಷಣೆಗೆ ಧಾವಿಸಿದ ದೊಡ್ಡ ಆನೆ. ನೋಡಿ ಆ ದೃಶ್ಯ ನೋಡಿ, ನೋಡಿ ದೊಡ್ಡ ಆನೆ ಯಾವ ರೀತಿ ಕಾಣ್ತಾ ಇದೆ. ವಯನಾಡಿನ ಭೂಕುಸಿತ ನೋಡಿ, ಮೆಗಾ ಕವರೇಜ್ ಮಾಡ್ತಾ ಇದ್ದೀವಿ.
എടാ കുട്ടി എവിടെടാ? കുട്ടീനെ തള്ളുക.
ದೃಶ್ಯ ನೋಡಿ ನೀವು ನೋಡಿ, ಫುಲ್ ಪ್ರವಾಹಕ್ಕೆ ಸಿಲುಕಿದೆ ನೋಡಿ. ಅಲ್ಲೊಂದಾನೆ ಇಲ್ಲೊಂದಾನೆ,
ആ കിട്ടിക്കണ് കിട്ടിക്കണ്.
ಇದು ಫುಲ್ ಪ್ರವಾಹ, ಇದು ನದಿಯಲ್ಲ. ಪ್ರೇಮಲ್ಲಿ ತಗೊಳ್ಳಿ ನೋಡಿ,
കയറി കയറി. ആ ഇനി ഇങ്ങോട്ടാട്ടാ വരിക. മറ്റവർക്ക് കുഴപ്പമൊന്നുമില്ല.
ಇಳಿತಾ ಇದ್ದ ಹಾಗೇನೆ ದೊಡ್ಡ ಆನೆ ಗೊತ್ತಾಗ್ಬಿಡತ್ತೆ.
ഇവിടെ മിക്കവാറും വന്ന് കേറും ചിലപ്പോ.
ಆಮೇಲೆ ನೋಡಿ, ನಾವು ಮಿಲಿಟ್ರಿ ಇರ್ಬೋದು ಮತ್ತೊಂದಿರ್ಬೋದು, ಇವುಗಳನ್ನು ರಕ್ಷಣೆ ಮಾಡೋಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ನೋಡಿ, ಪ್ರವಾಹದಲ್ಲಿ ಸಿಲುಕುವಂಥ ಎಲ್ಲ ಸಾಧ್ಯತೆ ಇದೆ ಅಲ್ಲಿ.
എടാ
തള്ളക്കവിടെ പിടുത്തം കിട്ടൂല.
എടാ തള കിട്ടിയില്ല. അതിന് കിട്ടിയോ?
ಆನೆ ಈಜತ್ತೆ, ನೋ ಪ್ರಾಬ್ಲಮ್, ಆದರೆ ಪ್ರವಾಹದಲ್ಲಲ್ಲ. ಒಂದು ಗಾದೆ ಮಾತಿದೆ ಗೊತ್ತಾ, ಪ್ರವಾಹದ ವಿರುದ್ಧ ಈಜುವುದು.
കയറി കയറി. ആ ഇനി ഇങ്ങ- എടാ കുട്ടി എവിടെടാ?
ಪ್ರವಾಹದಲ್ಲೇ ಎಲ್ಲೋ ಎಲ್ಲಿಂದ ಎಲ್ಲಿಗೆ ಹೋಗ್ಬಿಡ್ತೀವಿ ನಾವು.
കുട്ടീനെ തള്ളുക, കുഴപ്പമൊന്നുമില്ല.
ನದಿ ಅಂತ ಆಗಿದೆ.
എടാ
തള്ള മുങ്ങിട്ടോ, മുങ്ങിയാ കഴിഞ്ഞു കഥ.
എടാ വെള്ളത്തിലാണല്ലേ ചെറുത്. ആ കയറും കയറും കയറും.
അവിടെ കേറും, അവിടെ ചെലപ്പോ കേറും.
അവിടെ കയറും, പാറമ്മ കയറും. അല്ലെങ്കിൽ ഓൽ
ನೋಡಿ, ಇನ್ನೊಂದು ದೃಶ್ಯ ನೋಡಿ, ಹೆಂಗಾಗಿದೆ ನೋಡ್ರಿ. ಇಲ್ಲಿ ಹೆಂಗೆ ಬದುಕುಳಿಯೋಕೆ ಸಾಧ್ಯ ಇದೆ? ಪಾಪ ಪ್ರಾಣಿಗಳು ಏನು ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ. ಕಾಡು ನೋಡಿದರೆ ಕಾಡು ಬೀಳ್ತಾ ಇದೆ, ಅಂದರೆ ಗುಡ್ಡ ಜಾರ್ತಾ ಇದೆ. ಈ ಕಡೆ ಬಂದರೆ ನೀರು, ನೀರಲ್ಲಿ ಇಳಿಯುವ ಅಂತಂದರೆ ನೀರು ರಭಸದಿಂದ ಓಡ್ತಾ ಇದೆ. ಕಾಡಾನೆಗಳು ಅಷ್ಟು ದೊಡ್ಡ ಜೀವ ಪರಿತಪಿಸ್ತಾ ಇದೆ. ನಿಜವಾಗ್ಲೂ ಭಾಳ ದುಃಖ ಆಗುತ್ತೆ ನೋಡಿ. ಪ್ರಕೃತಿಯ ಪ್ರಕೃತಿ ಇದೇ ನೀರು, ಇದೇ ಗಾಳಿ, ಇದೇ ಭೂಮಿ, ಈ ಪಂಚಭೂತಗಳು ಅಂತ ಹೇಳ್ತೀವಲ್ವ. ಪ್ರಪಂಚ ಅಂತಂದರೆ ಪಂಚಭೂತಗಳಿಂದ ನಿರ್ಮಿಸಲ್ಪಟ್ಟಿದ್ದು ಪ್ರಪಂಚ. ಪಂಚ ಅದು ಎಷ್ಟು ಬೆಂಕಿ ಒಂದು ಲಿಮಿಟಲ್ಲಿದ್ದರೆ ನಮ್ಮ ಉಪಯೋಗಕ್ಕೆ, ನೀರು ಒಂದು ಲಿಮಿಟಲ್ಲಿದ್ದರೆ ನಮ್ಮ ಉಪಯೋಗಕ್ಕೆ, ಭೂಮಿ ಒಂದು ಲಿಮಿಟಲ್ಲಿದ್ದರೆ ಉಪಯೋಗಕ್ಕೆ, ಮಳೆ ಒಂದು ಲಿಮಿಟಲ್ಲಿದ್ದರೆ ಉಪಯೋಗಕ್ಕೆ, ಎಲ್ಲವೂ ಕೂಡ. ಈ ಮಳೆ ಸಂದರ್ಭದಲ್ಲಿ ಮೊನ್ನೆ ನಾವು ಮಡಿಕೇರಿಯಲ್ಲಿ ಒಂದು ಮರಿಯಾನೆ ಯಾವ ರೀತಿ ದೊಡ್ಡ ಹೊಂಡಕ್ಕೆ ಬಿದ್ದಿತ್ತು ಅಂತ ನೋಡಿದ್ವಿ. ಕೊನೆಗೂ ಅದನ್ನು ರಕ್ಷಣೆ ಮಾಡಲಾಗಿದೆ. ಈ Wayanad ಆಮೇಲೆ ಕೇರಳ ಭಾಗದಲ್ಲಿ ಅಪಾರವಾದಂಥ ಆನೆಗಳು, ಆನೆಗಳ ನಾಡದು. ಅದರ ರಾಷ್ಟ್ರೀಯ ಸಿಂಬಲಲ್ಲಿ ಕೂಡ ಎರಡು ಆನೆಗಳಿದೆ. ಇಲ್ಲಿ ಈ ಪ್ರವಾಹ ಸಂದರ್ಭದಲ್ಲಿ ಒಂದು ಮರಿಯಾನೆ ಮತ್ತು ತಾಯಿ ಆನೆ ನೀವು ನೋಡಿದರೆ ಭಾಳ ಆಶ್ಚರ್ಯ ಆಗುತ್ತೆ. ಬನ್ನಿ ಆ ದೃಶ್ಯಾವಳಿ ನಿಮ್ಗೆ ತೋರಿಸ್ತೀನಿ, ಭಾಳ ಬೇಸರ ಆಗುತ್ತೆ. ವಯನಾಡಿನ ಭೂಕುಸಿತದಿಂದ ವನ್ಯಜೀವಿಗಳಿಗೂ ಕೂಡ ಕಂಟಕ ಉಂಟಾಗಿದೆ. ಸಾಕಷ್ಟು ವನ್ಯಜೀವಿ ಇದೆ ಅಲ್ಲಿ. ಕಣ್ಣಂಚಲ್ಲಿ ನೀರು ತರಿಸುತ್ತೆ. ಕಾಡಾನೆ ಕುಟುಂಬದ ಸಂಕಷ್ಟ ನಿಮಗೆ ಗೊತ್ತಿದೆ. ಆನೆಗಳು ಜೋರಾಗಿ ಹರಿಯುವ ನೀರಿನಲ್ಲಿ ಸಿಲುಕಿದ ಕಾಡಾನೆ ಹಿಂಡು. ಕಾಡಾನೆ ಯಾವತ್ತೂ ಸಿಂಗಲ್ ಸಿಂಗಲ್ ಆಗಿ ಹೋಗಲ್ಲ. ಮೂರು ದೊಡ್ಡ ಆನೆಗಳು ಮರಿಯಾನೆ ಪರದಾಟ. ಪ್ರವಾಹಕ್ಕೆ ಇಳೀತಾ ಇದ್ದಂತೆ ರಕ್ಷಣೆಗೆ ಧಾವಿಸಿದ ದೊಡ್ಡ ಆನೆ. ನೋಡಿ ಆ ದೃಶ್ಯ ನೋಡಿ, ನೋಡಿ ದೊಡ್ಡ ಆನೆ ಯಾವ ರೀತಿ ಕಾಣ್ತಾ ಇದೆ. ವಯನಾಡಿನ ಭೂಕುಸಿತ ನೋಡಿ, ಮೆಗಾ ಕವರೇಜ್ ಮಾಡ್ತಾ ಇದ್ದೀವಿ.
എടാ കുട്ടിയെടാ, കുട്ടീനെ തള്ളുക.
ದೃಶ್ಯ ನೋಡಿ ನೀವು ನೋಡಿ, ಫುಲ್ ಪ್ರವಾಹಕ್ಕೆ ಸಿಲುಕಿದೆ ನೋಡಿ. ಅಲ್ಲೊಂದಾನೆ, ಇಲ್ಲೊಂದಾನೆ.
ആ കിട്ടിക്കണ് കിട്ടിക്കണ്.
ಇದು ಫುಲ್ ಪ್ರವಾಹ, ಇದು ನದಿಯಲ್ಲ. ಪ್ರೇಮಲ್ಲಿ ತಗೊಳ್ಳಿ ನೋಡಿ,
കേറിയില്ല.
കയറി കയറി. ആ ഇനി ഇങ്ങോട്ടാട്ടാ വരിക. മറ്റവർക്ക് കുഴപ്പമൊന്നുമില്ല.
ಇಳೀತಾ ಇದ್ದ ಹಾಗೇನೆ ದೊಡ್ಡ ಆನೆ ಗೊತ್ತಾಗ್ಬಿಡತ್ತೆ.
ഇവിടെ മിക്കവാറും വന്ന് കേറും ചിലപ്പോ.
ಆಮೇಲೆ ನೋಡಿ, ನಾವು ಮಿಲಿಟ್ರಿ ಇರ್ಬೋದು, ಮತ್ತೊಂದಿರ್ಬೋದು, ಇವುಗಳನ್ನು ರಕ್ಷಣೆ ಮಾಡೋಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ನೋಡಿ, ಪ್ರವಾಹದಲ್ಲಿ ಸಿಲುಕುವಂಥ ಎಲ್ಲ ಸಾಧ್ಯತೆ ಇದೆ ಅಲ್ಲಿ.
എടാ
തള്ളക്കവിടെ പിടുത്തം കിട്ടൂല.
എടാ തള്ള കിട്ടിയില്ല. അതിന് കിട്ടിയോ?
ಆನೆ ಈಜತ್ತೆ, ನೋ ಪ್ರಾಬ್ಲಮ್, ಆದರೆ ಪ್ರವಾಹದಲ್ಲಲ್ಲ.
കേറിയില്ല.
ಒಂದು ಗಾದೆ ಮಾತಿದೆ ಗೊತ್ತಾ, ಪ್ರವಾಹದ ವಿರುದ್ಧ ಈಜುವುದು.
കയറി കയറി. ആ ഇനി എടാ കുട്ടി എവിടെടാ?
ಪ್ರವಾಹದಲ್ಲೇ ಎಲ್ಲೋ ಎಲ್ಲಿಂದ ಎಲ್ಲಿಗೆ ಹೋಗ್ಬಿಡ್ತೀವಿ ನಾವು.
കുട്ടീനെ തള്ളുക, കുഴപ്പമൊന്നുമില്ല.
ನದಿ ಅಂತ ಆಗಿದೆ.
എടാ
തള്ള മുങ്ങിട്ടോ, മുങ്ങിയാ കഴിഞ്ഞു അതാ.
എടാ വെള്ളത്തിലാണല്ലേ ചെറുത്. ആ കയറും കയറും കയറും. അവിടെ കയറും, പാറമ്മ കയറും. അല്ലെങ്കിൽ ഓൽ
ನೋಡಿ, ಇನ್ನೊಂದು ದೃಶ್ಯ ನೋಡಿ ಹೆಂಗಾಗಿದೆ ನೋಡ್ರಿ. ಇಲ್ಲಿ ಹೆಂಗೆ ಬದುಕುಳಿಯೋಕೆ ಸಾಧ್ಯ ಇದೆ? ಪಾಪ ಪ್ರಾಣಿಗಳೇನು ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ. ಕಾಡು ನೋಡಿದರೆ ಕಾಡು ಬೀಳ್ತಾ ಇದೆ, ಅಂದರೆ ಗುಡ್ಡ ಜಾರ್ತಾ ಇದೆ. ಈ ಕಡೆ ಬಂದರೆ ನೀರು, ನೀರಲ್ಲಿ ಇಳಿಯುವ ಅಂತಂದರೆ ನೀರು ರಭಸದಿಂದ ಓಡ್ತಾ ಇದೆ. ಕಾಡಾನೆಗಳು ಅಷ್ಟು ದೊಡ್ಡ ಜೀವ ಪರಿತಪಿಸ್ತಾ ಇದೆ. ನಿಜವಾಗ್ಲೂ ಭಾಳ ದುಃಖ ಆಗುತ್ತೆ ನೋಡಿ. ಪ್ರಕೃತಿಯ ಪ್ರಕೃತಿ ಇದೇ ನೀರು, ಇದೇ ಗಾಳಿ, ಇದೇ ಭೂಮಿ. ಈ ಪಂಚಭೂತಗಳು ಅಂತ ಹೇಳ್ತೀವಲ್ವ, ಪ್ರಪಂಚ ಅಂತಂದರೆ ಪಂಚಭೂತಗಳಿಂದ ನಿರ್ಮಿಸಲ್ಪಟ್ಟಿದ್ದು ಪ್ರಪಂಚ, ಪಂಚ. ಅದು ಎಷ್ಟು ಬೆಂಕಿ ಒಂದು ಲಿಮಿಟಲ್ಲಿದ್ದರೆ ನಮ್ಮ ಉಪಯೋಗಕ್ಕೆ, ನೀರು ಒಂದು ಲಿಮಿಟಲ್ಲಿದ್ದರೆ ನಮ್ಮ ಉಪಯೋಗಕ್ಕೆ, ಭೂಮಿ ಒಂದು ಲಿಮಿಟಲ್ಲಿದ್ದರೆ ಉಪಯೋಗಕ್ಕೆ, ಮಳೆ ಒಂದು ಲಿಮಿಟಲ್ಲಿದ್ದರೆ ಉಪಯೋಗಕ್ಕೆ, ಎಲ್ಲವೂ ಕೂಡ. ಈ ಮಳೆ ಸಂದರ್ಭದಲ್ಲಿ ಮೊನ್ನೆ ನಾವು ಮಡಿಕೇರಿಯಲ್ಲಿ ಒಂದು ಮರಿಯಾನೆ ಯಾವ ರೀತಿ ದೊಡ್ಡ ಹೊಂಡಕ್ಕೆ ಬಿದ್ದಿತ್ತು ಅಂತ ನೋಡಿದ್ವಿ. ಕೊನೆಗೂ ಅದನ್ನು ರಕ್ಷಣೆ ಮಾಡಲಾಗಿದೆ. ಈ ವಯನಾಡು ಆಮೇಲೆ ಕೇರಳ ಭಾಗದಲ್ಲಿ ಅಪಾರವಾದಂಥ ಆನೆಗಳು, ಆನೆಗಳ ನಾಡದು. ಅದರ ರಾಷ್ಟ್ರೀಯ ಸಿಂಬಲಲ್ಲಿ ಕೂಡ ಎರಡು ಆನೆಗಳಿದೆ. ಇಲ್ಲಿ ಈ ಪ್ರವಾಹ ಸಂದರ್ಭದಲ್ಲಿ ಒಂದು ಮರಿಯಾನೆ ಮತ್ತು ತಾಯಿ ಆನೆ ನೀವು ನೋಡಿದರೆ ಭಾಳ ಆಶ್ಚರ್ಯ ಆಗುತ್ತೆ. ಬನ್ನಿ ಆ ದೃಶ್ಯಾವಳಿ ನಿಮ್ಗೆ ತೋರಿಸ್ತೀನಿ, ಭಾಳ ಬೇಸರ ಆಗುತ್ತೆ. ವಯನಾಡಿನ ಭೂಕುಸಿತದಿಂದ ವನ್ಯಜೀವಿಗಳಿಗೂ ಕೂಡ ಕಂಟಕ ಉಂಟಾಗಿದೆ. ಸಾಕಷ್ಟು ವನ್ಯಜೀವಿ ಇದೆ ಅಲ್ಲಿ. ಕಣ್ಣಂಚಲ್ಲಿ ನೀರು ತರಿಸುತ್ತೆ ಕಾಡಾನೆ ಕುಟುಂಬದ ಸಂಕಷ್ಟ ನಿಮಗೆ ಗೊತ್ತಿದೆ. ಆನೆಗಳು ಜೋರಾಗಿ ಹರಿಯುವ ನೀರಿನಲ್ಲಿ ಸಿಲುಕಿದ ಕಾಡಾನೆ ಹಿಂಡು. ಕಾಡಾನೆ ಯಾವತ್ತೂ ಸಿಂಗಲ್ ಸಿಂಗಲ್ ಆಗಿ ಹೋಗಲ್ಲ. ಮೂರು ದೊಡ್ಡ ಆನೆಗಳು ಮರಿಯಾನೆ ಪರದಾಟ. ಪ್ರವಾಹಕ್ಕೆ ಇಳೀತಾ ಇದ್ದಂತೆ ರಕ್ಷಣೆಗೆ ಧಾವಿಸಿದ ದೊಡ್ಡ ಆನೆ. ನೋಡಿ ಆ ದೃಶ್ಯ ನೋಡಿ, ನೋಡಿ ದೊಡ್ಡ ಆನೆ ಯಾವ ರೀತಿ ಕಾಣ್ತಾ ಇದೆ. ವಯನಾಡಿನ ಭೂಕುಸಿತ ನೋಡಿ, ಮೆಗಾ ಕವರೇಜ್ ಮಾಡ್ತಾ ಇದ್ದೀವಿ.
എടാ കുട്ടി എവിടെടാ? കുട്ടീനെ തള്ളുക.
ದೃಶ್ಯ ನೋಡಿ ನೀವು ನೋಡಿ, ಫುಲ್ ಪ್ರವಾಹಕ್ಕೆ ಸಿಲುಕಿದೆ ನೋಡಿ. ಅಲ್ಲೊಂದಾನೆ, ಇಲ್ಲೊಂದಾನೆ.
ആ കിട്ടിക്കണ് കിട്ടിക്കണ്.
ಇದು ಫುಲ್ ಪ್ರವಾಹ, ಇದು ನದಿಯಲ್ಲ.